ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ ಆದ GL Likhitha 369 ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಗೃಹ ಪ್ರವೇಶದ ಬಗ್ಗೆ. ಹೊಸ ಮನೆಗೆ ಪ್ರವೇಶಿಸುವಾಗ ಈ 5 ನಿಯಮಗಳನ್ನು ಪಾಲಿಸಿದ್ರೆ ಮಹಾಲಕ್ಷ್ಮಿ ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ಹೊಸ ಮನೆಯ ಕನಸು ಸಾಕಾರಗೊಳ್ಳುವುದು ಜೀವನದ ಪ್ರಮುಖ ಹಂತವಾಗಿದೆ. ಮನೆ ಕಟ್ಟುವುದು ಮಾತ್ರವಲ್ಲ, ಅದರಲ್ಲಿ ಸುಖ, ಸಮಾಧಾನ ಮತ್ತು ಶಾಂತಿಯುತ ಜೀವನವನ್ನು ಸಾಧ್ಯವಾಗಬೇಕು. ಅದಕ್ಕಾಗಿ ಗೃಹ ಪ್ರವೇಶದ ಸಂದರ್ಭದಲ್ಲಿ ಕೆಲವೊಂದು ವಾಸ್ತು ನಿಯಮಗಳನ್ನು ತಪ್ಪದೆ ಪಾಲಿಸಿ. ಅತಿ ಮುಖ್ಯವಾಗಿ ಹಿಂದೂ ಧರ್ಮ ಮತ್ತು ವಾಸ್ತುಶಾಸ್ತ್ರದ ಪ್ರಕಾರ ಗೃಹ ಪ್ರವೇಶವೇ ಮನೆಯ ಭವಿಷ್ಯವನ್ನು ನಿರ್ಧರಿಸಬಹುದಾದ ಒಂದು ಶುಭ ಕಾರ್ಯವಾಗಿದೆ ಹಾಗೂ ಆರಂಭವಾಗಿದೆ. ಹೊಸ ಮನೆಗೆ ಮೊದಲ ಬಾರಿ ಕಾಲಿಟ್ಟಾಗ ಗಂಗಾಜಲ ತುಂಬಿದ ಮಡಕೆಯನ್ನು ಕೈಯಲ್ಲಿ ಹಿಡಿದು ಒಳಗೆ ಪ್ರವೇಶಿಸುವುದು ಉತ್ತಮ. ಗಂಗಾಜಲ ಶುದ್ಧತೆ ಮತ್ತು ಪಾವಿತ್ರ್ಯತೆಯ ಸಂಕೇತವಾಗಿದ್ದು ಮನಸ್ಸಿಗೂ ಶಾಂತಿ ತರಲಿದೆ. ಮನೆಯಲ್ಲಿ ಶಕ್ತಿಯ ಅಲೆ ಹರಡುತ್ತದೆ. ಹಸು ಮತ್ತು ಕರುಗಳನ್ನು ಮನೆಗೆ ಮೊದಲು ಕರೆತರುವ ಸಂಪ್ರದಾಯವಿದೆ. ಇದರಿಂದ ಸಂತಾನ ಸೌಖ್ಯ ಮತ್ತು ಆರ್ಥಿಕ ಸಿರಿವಂತಿಕೆ ಏರಿಕೆಯಾಗುತ್ತದೆ ಎಂಬ ನಂಬಿಕೆ ಇದೆ. ಅಡುಗೆ ಮನೆಯಲ್ಲಿ ಸಿಹಿ ತಿಂಡಿಗಳು ಅಥವಾ ಹಾಲುಕ್ಕಿಸುವಾಗ ಸ್ವಲ್ಪ ಸಕ್ಕರೆ ಹಾಕಿ ಹಾಲುಕ್ಕಿಸುವುದರಿಂದ ಶುಭದ ಪ್ರಾರಂಭವಾಗುತ್ತದೆ. ಇದು ಮನೆಗೆ ಸುಖ ಶಾಂತಿ ತರಲಿದೆ, ಮುಂದಿನ ದಿನಗಳಲ್ಲಿ ಸಂತೋಷವನ್ನೇ ತುಂಬಲಿದೆ ಎಂಬ ನಂಬಿಕೆ ನಮ್ಮ ಶಾಸ್ತ್ರಗಳಲ್ಲಿದೆ. ಗೃಹ ಪ್ರವೇಶದ ನಂತರ ಕೆಲ ಗಂಟೆಗಳ ಕಾಲ ಬಾಗಿಲು ಕಿಟಕಿಗಳನ್ನು ತೆರೆದಿಡಬೇಕು. ಇದರಿಂದ ದೈವಿಕ ಶಕ್ತಿಗಳು ಪ್ರವೇಶ ಮಾಡುತ್ತವೆ ಎಂಬ ನಂಬಿಕೆ ಇದೆ. ಮಹಾಲಕ್ಷ್ಮಿಯು ವಾಸಕ್ಕೂ ಇದು ಅನುಕೂಲವೆನ್ನಲಾಗುತ್ತೆ. ತುಳಸಿ ಗಿಡವನ್ನ ಗೃಹ ಪ್ರವೇಶದ ವೇಳೆ ನಿಮ್ಮ ಜೊತೆಯಲ್ಲೇ ತೆಗೆದುಕೊಂಡು ಒಳಗೆ ಪ್ರವೇಶಿಸುವುದರಿಂದ ಶುದ್ಧತೆ, ಆರೈಕೆ ಹಾಗೂ ಧಾರ್ಮಿಕ ಶಕ್ತಿಯ ವಾತಾವರಣವನ್ನು ಹೆಚ್ಚಿಸುತ್ತದೆ. ಹಾಗೆಯೇ ಈ ಗಿಡ ಶ್ರೀಲಕ್ಷ್ಮಿಗೆ ಆರಾಧನೆಯಾಗಿದೆ. ಹಾಗೆ ಇನ್ನು ಏನನ್ನ ಮಾಡಬೇಕು, ಏನನ್ನ ಮಾಡಬಾರದು ಅಂತ ನೋಡೋದಾದ್ರೆ, ಮನೆ ಗೃಹ ಪ್ರವೇಶ ಮಾಡಬೇಕಾದರೆ ಮನೆ ಪೂರ್ಣವಾಗಿರಬೇಕು. ಅಂದ್ರೆ ಅರ್ಥಾತ್ ಚಾವಣಿ, ಬಾಗಿಲು, ಕಿಟಕಿ ಮುಖ್ಯವಾಗಿ ಪೂರ್ಣವಾಗಿರಬೇಕು. ಹಾಗೆ ಅಡುಗೆ ಮನೆಯಲ್ಲಿ ಅಡುಗೆ ಮಾಡೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಯು ಆಗಿರಬೇಕು. ಆದರೆ ಅಲ್ಲಿರುವ ವಸ್ತುಗಳನ್ನು ತಕ್ಷಣ ಸ್ಥಳಾಂತರಿಸಬಾರದು. ಹಾಗೆ ದೃಷ್ಟಿ ತೆಗೆಯುವುದು ಮರೆಬಾರದು. ಅದನ್ನು ಮರೆತರೆ, ಹೊಸ ಮನೆಗಳಿಗೆ ದೃಷ್ಟಿ ತೆಗೆಯೋದನ್ನು ಮರೆತರೆ ಅದು ಪಾಪ ಅಂತ ಹೇಳಲಾಗುತ್ತೆ. ಒಂದು ತೆಂಗಿನಕಾಯಿ, ನಿಂಬೆ ಅಥವಾ ಬೂದು ಕುಂಬಳಕಾಯಿಯನ್ನು ಬಳಸಿ ದೃಷ್ಟಿ ತೆಗೆಯಬೇಕು. ಮನೆ ಬಾಗಿಲಿನಿಂದ ಪ್ರವೇಶಿಸಬೇಕು. ಮೊದಲು ಮನೆಗೆ ಪ್ರವೇಶ ಮಾಡಬೇಕಾದ್ರೆ ಮುಂದಿನ ಬಾಗಿಲಿಂದ ಪ್ರವೇಶ ಮಾಡಬೇಕು. ಪೂಜೆಯ ನಂತರ ತಕ್ಷಣ ಮನೆ ಬಿಟ್ಟು ಬೇರೆ ಬೇರೆ ಕಡೆ ಹೋಗಬಾರ್ದು, ಮನೆಯಲ್ಲೇ ಇರಬೇಕು. ಗೃಹ ಪ್ರವೇಶ ಆದ ನಂತರ ಮನೆಯಲ್ಲೇ ಇರಬೇಕು, ಮನೆ ಬಿಟ್ಟು ಹೋಗಬಾರದು. ಹಾಗೆ ಗರ್ಭಿಣಿಯರು ಪೂಜೆಯಲ್ಲಿ ಪಾಲ್ಗೊಳ್ಳಬಾರದು, ಇದರಿಂದ ಪೂಜಾ ಫಲ ದೊರಕುವುದಿಲ್ಲ ಎಂಬ ಶಾಸ್ತ್ರ ಹಿಂದೂ ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಹಾಗೆ ಪೂಜಾ ಕಾರ್ಯ ಮುಗಿದ ನಂತರ ಪುರೋಹಿತರಿಗೆ, ಏನು ಪುರೋಹಿತರು ಬಂದಿರ್ತಾರೋ ಅವರಿಗೆ ದಕ್ಷಿಣೆಯನ್ನ ನೀಡುವ ನಿಯಮ ತುಂಬಾ ಉತ್ತಮವಾಗಿದೆ. ಧನ್ಯವಾದಗಳು ಸ್ನೇಹಿತರೆ. ಇದೇ ತರ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.